ಸಂವಿಧಾನಾತ್ಮಕ ಹುದ್ದೆ ರಾಜ್ಯಪಾಲರು ತಪ್ಪು ಮಾಡಿದ ಸರ್ಕಾರದ ಕಿವಿಯಿಂದ ಗೆಲ್ಲಲು ನಿಮಗೆ ತಾಕತ್ತಿದ್ರೆ ರಾಜಭವನದೊಳಗೆ ನುಗ್ಗಿ ಮುಟ್ಟಿ ನೋಡ್ತೀವಿ ನಾವು ಅಂತ ಹೇಳಕ್ಕಿದ್ದೆ. ನಾನು ಕಾಂಗ್ರೆಸ್ಸಿನ ಮುಖಂಡರಿಗೆ ಸವಾಲ್ ಹಾಕ್ತೀನಿ. ಏ ಅಯೋಗ್ಯ ಡಿಸೋಜ, ಜಮೀರ್ ಅಹಮದ್, ಪ್ರಿಯಾಂಕ ಖರ್ಗೆ, ಅನೇಕ ಮುಖಂಡರು, ಮುಖ್ಯಮಂತ್ರಿಗಳ ಸಲಹೆಗಾರವರ ಕಾನೂನು ಸಲಹೆಗಾರ ಬ್ರದರ್ ಬಾಯಿ ಬಂದ ದಿವಸ ಮಾತಾಡ್ತಾರೆ. ಆ? ನಿಮಗೆ ರಾಜಭವನಕ್ಕೆ ನುಗ್ಗಿ ನೀವು ನಿಮ್ಮ ತಾಯಿ ತಂದೆ ಮಕ್ಕಳಾಗಿದ್ರೆ ರಾಜಭವನ ನುಗ್ಬೇಕಲ್ಲ.
ಮಾತಾಕಿ ರಾಜ್ಯಪಾಲರನ್ನು ಅವಮಾನ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಭಯೋತ್ಪಾದಕ ಐವಾನ್ ಡಿಸೋಜಾಗೆ ಭಾರತ್
ಭಾರತೀಯ ಜನತಾ ಪಾರ್ಟಿಯ ಜನಪರ ಹೋರಾಟ.
ಮಾಜಿ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ವೀರೇಶ್ ಅನಗವಾಡಿ ಅವರು ಬಂದಿದ್ದಾರೆ, ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಿದ್ದೀವಿ. ಅದೇ ರೀತಿಯಾಗಿ ಚನ್ನಗಿರಿ ಕ್ಷೇತ್ರದ ಯುವ ನಾಯಕರು ಆತ್ಮೀಯರಾಗಿರ್ತಕ್ಕಂಥ ಮಾಡಾಳ್ ಮಲ್ಲಿಕಾರ್ಜುನ ಅವರು ಬಂದಿದ್ದಾರೆ, ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಿದ್ದೀವಿ. ಅದೇ ರೀತಿಯಾಗಿ ಬಿ ಜಿ ಅಜಯ್ ಕುಮಾರ್ ಅವರು ಮಾಜಿ ಮಹಾಪೌರರು, ಅವರು ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಿದ್ದೀವಿ. ಅದೇ ರೀತಿ ಆ, ಮಹಾನಗರ ಪಾಲಿಕೆಯ ಉಪ ಮಹಾಪೌರ
ಭಾರತೀಯ ಜನತಾ ಪಾರ್ಟಿಯಾಗಿ ಕ್ಷಮೆಯನ್ನು ಕೇಳ್ತೀವಿ. ಅನಿವಾರ್ಯವಾಗಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ದೇಶ ದ್ರೋಹಿಗಳಿಗೆ ಮಾತ್ರ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಹತ್ತು ನಿಮಿಷಗಳ ಕಾಲ ಮಾನವ ಸರಪಳಿ ಮಾಡಿದೆ. ಸಾರ್ವಜನಿಕ ಕ್ಷಮೆ ಯಾಚಿಸ್ತೀವಿ. ಧನ್ಯವಾದಗಳು.
ಎರಡು ಕೈಯಾಗ ಎರಡು ಹಿಡ್ಕೊಬೋದು, ಮೂರ್ ಹೆಂಗ್ ಹಿಡ್ಕೊಳಕಾಕತಿ? ನೀನ್ ಹತ್ತು ಹಿಡ್ಕಂತಿ ಬಿಡಪ್ಪ, ನೀನ್ ಬಲವಾಗದಿ, ಬಳ್ಳಾಗ ಒಂದೊಂದ್ ಇಟ್ಕಂತಿ ನೀನು. ಮೊದ್ಲೇ ಯಾರು ನೋಡಿ ಇವ್ರು ಬೆನ್ನೆ ತೆಗಿಬೇಕು ನಾವು ಬರೀ.
ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳೇ, ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಮಾತೆಯರೇ, ಮಾಧ್ಯಮ ಸ್ನೇಹಿತರೆ, ನಮ್ಮ ಹೋರಾಟ ಕೇವಲ ಸಿದ್ದರಾಮಯ್ಯನ ವ್ಯಕ್ತಿಯ ವಿರುದ್ಧ ಹೋರಾಟ ಅಲ್ಲ.
ಈ ಹೋರಾಟ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ವಿಧಾನಸಭೆ, ವಿಧಾನ ಪರಿಷತ್ತು ಸದನದ ಒಳಗಡೆ ಮತ್ತು ಹೊರಗಡೆ ಹೋರಾಟವನ್ನು ಮಾಡಿದ್ವಿ ಬಂಧುಗಳೇ. ನಿಮಗೆ ನೂರ ಮೂವತ್ತೈದು ಸ್ಥಾನ ಈ ರಾಜ್ಯದ ಜನ ಲಾಟ್ರಿ ಯಾವುದೋ ಕಾರಣಕ್ಕೆ ಅಧಿಕಾರಕ್ಕೆ ಬಂದ್ರಿ. ಭ್ರಷ್ಟಾಚಾರ ಮಾಡಕ್ಕೆ ನಿಮಗೆ ಜನಾದೇಶ ಕೊಡಲಿಲ್ಲ. ಈ ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳು, ಅಭಿವೃದ್ಧಿ ಪರವಾಗಿ ಒಳ್ಳೆ ಕೆಲಸ ಮಾಡ್ರಿ ಅಂತ ಹೇಳಿ ನಿಮ್ಮನ್ನು ಆಯ್ಕೆ ಮಾಡಿದ್ದು. ಈ ಸರ್ಕಾರ ಬಂದಾಗಿಂದ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ಕಾಂಗ್ರೆಸ್ ಅಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ. ನಾನು ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ, ಮುಖ್ಯಮಂತ್ರಿಗಳಿಗೆ, ಶಾಸಕರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಕಾನೂನನ್ನು ದುರುಪಯೋಗ ಮಾಡಿಕೊಂಡಿದ್ದೀರಿ, ಅಗಲ್ದರವೇ ಆಗ್ತದೆ. ಪ್ರಾರಂಭದಲ್ಲಿ ನಿಮ್ಮ ಭ್ರಷ್ಟಾಚಾರ ಪ್ರಾರಂಭವಾಗಿದ್ದು ಅಧಿಕಾರಿಗಳ ವರ್ಗಾವಣೆ ದಂಧೆಯಲ್ಲಿ ಹಣ ಮಾಡುವುದಕ್ಕೆ. ಇದನ್ನು ಹೇಳಿದ್ದು ಯಾರು? ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅಲ್ಲಿ ಹೇಳಿದ್ದು. ನಿಮ್ಮ ಹಿರಿಯ ಶಾಸಕರೇ ಪಾಟೀಲ್ ಅಂತವರು, ನಾಡಗೌಡ ಅಂತವರು, ಮುಖ್ಯಮಂತ್ರಿ ರಾಯರೆಡ್ಡಿ, ಹರಿಪ್ರಸಾದ್ ನಿಮಗೆ ಪತ್ರ ಬರ್ದಲ್ವಾ? ಪತ್ರ ಬರೆದು ಶಾಸಕ ಸಭೆ ಚರ್ಚೆ ಆಯ್ತು. ವ್ಯಾಪಕವಾದ ಭ್ರಷ್ಟಾಚಾರ ನಡೀತಿದೆ ರಾಜ್ಯದಲ್ಲಿ. ಕಾಂಗ್ರೆಸ್ ಸರ್ಕಾರ ಇವತ್ತು ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ ಅಂತ ಹೇಳಿ ನಿಮ್ಮ ಹಿರಿಯ ಶಾಸಕರು, ಮಾಜಿ ಸಚಿವರು ಹೇಳಿದ್ರು. ಆದ್ರೆ ನೀವು ಸಿದ್ದರಾಮಯ್ಯನವರೇ ಇದಕ್ಕೆ ಅವಕಾಶ ಕೊಡಲಿಲ್ಲ. ಬಹುಶಃ ಎರಡ್ ಸಾವಿರದ ಹದಿಮೂರರಿಂದ ಹದಿನೈದರಲ್ಲಿ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ರಿ. ಅಂದಿನ ದಿನಗಳಿಗೆ ಇಂದಿನ ದಿನಗಳಿಗೆ ಬಹಳಷ್ಟು ವ್ಯತ್ಯಾಸಗಳಾಗಿದೆ. ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ನೀವು ಮಾಡಿದಂತ ಭ್ರಷ್ಟಾಚಾರ ಅರ್ಕಾವತಿ ಲೇಔಟ್, ಕೆಂಪಣ್ಣ ಆಯೋಗ ಮಾಡಿದ್ರು, ಜಗದೀಶ್ ಶೆಟ್ಟರ್ ತಿರಸ್ಕಾರ ಮಾಡಿದ್ರು, ಅಲ್ಲೂ ಭ್ರಷ್ಟಾಚಾರ ಮಾಡಿ ಆ ಸಂದರ್ಭದಲ್ಲಿ ಲೋಕಾಯುಕ್ತವನ್ನ ಮುಚ್ಚಿದ್ಯಾಕೆ ಸಿದ್ದರಾಮಯ್ಯನವರೇ? ಈ ನೀವು ರಾಜ್ಯ ಜನರಿಗೆ ಹೇಳ್ಬೇಕಲ್ಲ. ಅರವತ್ತೊಂದು ಮೊಕದ್ದಮೆಗಳು ನಿಮ್ಮ ಮೇಲಿದೆ. ಅದಕ್ಕೋಸ್ಕರ ಲೋಕಾಯುಕ್ತವನ್ನು ಮುಚ್ಚಿ ಎ ಸಿ ಬಿ ರಚನೆ ಮಾಡಿ ನಿಮ್ಮ ಕೈ ಕೆಳಗೆ ಎ ಸಿ ಬಿ ಕೆಲಸ ಮಾಡೋಕಂತ ಹೇಳಿ ನಿಮ್ಮೆಲ್ಲ ಗಣಿಗಳಿಗೆ A C B clean chit ಕೊಡ್ದು ಅದಕ್ಕೋಸ್ಕರ ಎ ಸಿ ಬಿ ಮಾಡಿರ ಸಿದ್ದರಾಮಯ್ಯನವರೇ. ಹದಿನೆಂಟು ಮತ್ತೆ ಇಪ್ಪತ್ಮೂರು ಅಧಿಕಾರಕ್ಕೆ ಬಂದ್ರಿ, ಭ್ರಷ್ಟಾಚಾರ ವರ್ಗ ವರ್ಗಾವಣೆ ಅಂತಂದ್ರೆ ವ್ಯಾಪಕವಾದ ಭ್ರಷ್ಟಾಚಾರ. ಇದ್ರ ಜೊತೆಗೆ ಮಹರ್ಷಿ ವಾಲ್ಮೀಕಿ ನಿಗಮ ಮಾಡಿದ್ರು ಅಂದಿನ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಸನ್ಮಾನ್ಯ ಯಡಿಯೂರಪ್ಪನವರು, ಯಡಿಯೂರಪ್ಪನವರು ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಯಡಿಯೂರಪ್ಪನವರು ಮಾಡಿದಂತ ಒಳ್ಳೆಯ ಕೆಲಸ ಅಂದ್ರೆ ಮಹರ್ಷಿ ವಾಲ್ಮೀಕಿ ಅವರಿಗೆ ಗೌರವ ಕೊಡ್ಬೇಕಂತ ಹೇಳಿ ಆ ಗೌರವಕ್ಕೋಸ್ಕರ ಸಮರ್ಪಣೆ ಮಾಡಿ ನಿಗಮ ರಚನೆ ಮಾಡಿದ್ರೆ, ಅದೇ ಸಮುದಾಯದ ಒಬ್ಬ ಮಂತ್ರಿ, ಈಗಿನ ಮಾಜಿ ಮಂತ್ರಿ ಆಗಿದ್ದಾರೆ ನಾಗೇಂದ್ರ ಮತ್ತು ದದ್ದಲ್ ಅಧ್ಯಕ್ಷರು, ವ್ಯಾಪಕವಾದ ಭ್ರಷ್ಟಾಚಾರ. ಅಲ್ಲಿ ನೂರ ಎಂಬತ್ತೇಳು ಕೋಟಿ ಆಂಧ್ರಕ್ಕೆ ಹೋಯ್ತು, ಬಳ್ಳಾರಿ ಚುನಾವಣೆಗೆ ಹೋಯ್ತು. ಇಷ್ಟೇ ಅಲ್ಲ ಸ್ವಾಮಿ, ಎಂಡದ ಅಂಗಡಿಗಳಿಗೆ ಹೋಯ್ತು. ಅಂತ ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ಸರ್ಕಾರ ದುಡ್ಡಲ್ಲಿ ಎಂಡು ಎಂಡದ ಅಂಗಡಿಗಳು ಹೋಯ್ತು, ಕಾರ್ ಖರೀದಿ ಮಾಡಕ್ ಹೋಯ್ತು, ಕೆಜಿ ಗಟ್ಟಲೆ ಬಂಗಾರ ಖರೀದಿ ಮಾಡಕ್ ಹೋಯ್ತು. ಅವಾಗ ನಾಗೇಂದ್ರ ಹೇಳಿದ್ರು, ನಾನು ಏನೂ ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ ಅಂತ ಹೇಳಿದ್ರು. ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಇಲ್ಲ ನಾಗೇಂದ್ರ ಹೇಳಿದ್ರೆ ಏನೂ ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ. ಈ ದೇಶದಲ್ಲಿ ಭಾರತ ದೇಶಕ್ಕೆ ಒಂದು ಗೌರವ ಇದೆ. ರಾಷ್ಟ್ರಪತಿಗಳು, ರಾಜ್ಯಪಾಲರು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹೆಂಗಿರ್ತಾರೆ, ಅದಕ್ಕೆ ಒಂದು ಹೇಳ್ತಾರೆ. ಅದಕ್ಕೋಸ್ಕರ ರಾಜ್ಯಪಾಲರ ಹುದ್ದೆ ಸಾಂವಿಧಾನಿಕ ಹುದ್ದೆ ಕಿವಿಯಿಂದ ಕೆರೆದು ಒಬ್ಬ ಪರಿಶಿಷ್ಟ ಜಾತಿಯ ಸಮ ಹುಟ್ಟಿರ್ತಕ್ಕಂಥ ತಾವರ್ ಚಂದ್ ಗೆಹ್ಲೋಟ್ಗೆ ಅಪಮಾನ ಮಾಡ್ತೀರಿ, ಚಪ್ಪಲಿ ಹೊಡ್ತೀರಿ, ಅವರ ಪ್ರತಿಕೃತಿ ದಹಿಸ್ತೀರಿ. ನಿಮಗೆ ಎಚ್ಚರಿಕೆಯನ್ನು ಕೊಡ್ತೀವಿ, ನಿಮಗೆ ಕಾನೂನಾತ್ಮಕ ಹೋರಾಟ ಮಾಡ್ರಿ. ಬೆಂಕಿ ಹಚ್ಚಕ್ಕೆ ಅಧಿಕಾರ ಕೊಟ್ಟಿಲ್ಲ, ಯಾವುದೋ ಸುಳ್ಳು ಭರವಸೆ ಅಧಿಕಾರಕ್ಕೆ ಬಂದ್ರಿ. ಆ ಭರವಸೆಗಳಿಗೆ ಪರಿಶಿಷ್ಟ ಜಾತಿ ಪಂಗಡವನ್ನ ಅದನ್ನು ಸಹ ಡೈವರ್ಟ್ ಮಾಡಿದ್ದಾರೆ. ಇವತ್ತು ರಾಜ್ಯದಲ್ಲಿ ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.